ನಮಸ್ಕಾರ ರೀ. ಒಂದು ಫೋನ್ ಹಚ್ಚಿ ಬರ್ತೇನೆ ರೀ, ಒಂದು ನಿಮಿಷ ನಿಂದ್ರಿ.
ನಾವು ಭಾಳ ಹೆಮ್ಮೆ ಪಟ್ಕೊಂಡಿಲ್ಲ ನಾವು ದೇಶಕ್ಕೆ ಅನ್ನ ಹಾಕ್ತೀವಿ. ಅದು ನಾವು ಭಾಳ ಹೆಮ್ಮೆ ಪಟ್ಕೊಂಡಿಲ್ಲ ರೀ. ನಾವು ದೇಶಕ್ಕೆ ಅನ್ನ ಹಾಕ್ತೀವಿ, ಅದು ಹಾಕ್ತೀವಿ, ನಾವೇನು ಗರ್ವದಿಂದ ತಿರ್ಗಾಡಂಗಿಲ್ಲ. ನಮಗೆ ಬೇಕಾಗಿದ್ದು ಏನ್ರ ಅಂದ್ರೆ ನಾವು ಬೆಳೆದಂಥ ಬೆಳೆಗೆ ಬೆಂಬಲ ಬೆಲೆ ಕೊಡ್ರಿಪ್ಪ. ನಾವು ಬೆಳೆದಿದ್ದು ನಮಗೆ ಬೆಲೆ ಕೊಡಂತ ಕೇಳ್ತಾ ಇದ್ದೀವಿ, ನಾವೇನು ಬೇರೆ ಕೇಳ್ತಾ ಇದ್ದೀವ, ಲಂಚ ಕೇಳ್ತಾ
ನಮಸ್ಕಾರ ರೀ. ಒಂದು ಫೋನ್ ಹಚ್ಚಿ ಬರ್ತೇನೆ ರೀ, ಒಂದು ನಿಮಿಷ ನಿಂದ್ರಿ. ಹಲೋ, ಕೃಷಿ ಮಂತ್ರಿಗಳೇ, ಹೇಗಿದ್ದೀರಿ ಸರ್? ನಮಸ್ಕಾರ ನಮಸ್ಕಾರ ಸರ್. ಏನೋ ಬೆಂಬಲ ಬೆಲೆ ಏನೋ ಘೋಷಣೆ ಮಾಡಿದ್ರಂತ, ಏನು ಯಾವಾಗ ಗೊತ್ತ್ರಿ? ಗೊತ್ತಿಲ್ಲ ರೀ. ಚಲೋ ಆಯ್ತು ಬಿಡ್ರಿ, ನೀವು ಕೃಷಿ ಮಂತ್ರಿ ಆಗಿದ್ದಕ್ಕೂ ಭಾಳ ಚೆನ್ನಾಗಿ ಆಯ್ತು ರೀ. ಯಾಕಂದ್ರೆ ತೊಗರಿ ಬೆಳೆದಾರ್ರಿ ರೈತರು ಉತ್ತರ ಕರ್ನಾಟಕದಾಗ, ಅದ್ರಾಗ ಬಿಜಾಪುರ, ಬಾಗಲಕೋಟ, ಬೆಳಗಾವ. ನಿಮಗೆ ಬೆಳೆ ಬಗ್ಗೆ ಯಾವಾಗ ಬಿತ್ತಾರೋ ಯಾವಾಗ ಬೆಳೆ ಬರೋದು ಗೊತ್ತನ್ರಿ ಸರ್? ಏನ್ರಿ ಬೆಂಬಲ ಬೆಲೆ ಸುಮ್ಮನೆ ಕಾಗದ್ನ್ಯಾಗ ಮಾಡಿಟ್ರೆ ಉಪಯೋಗ ಇಲ್ಲ. ಚಾಲೂ ಮಾಡ್ತೀರಿ ಸರ? ಏ ಒಳ್ಳೇದಾಯ್ತು ಒಳ್ಳೇದಾಯ್ತು, ಮಾಡಿರಿ ಮಾಡಿರಿ, ಇನ್ನೊಂದು ಎರಡು ತಿಂಗಳು ಬಿಟ್ಟು ಮಾಡಿರಿ. ಯಾಕಂದ್ರೆ ರೈತರು ಇಟ್ಕೋತಾರ, ಇಟ್ಕೊಳಕ್ಕೆ ಜಾಗ ಐತಿ, ರೇಟ ಭಾರಿ ಐತಿ. ಹಾಂ ಸರ್, ಹಾಂ ಹಾಂ ನನಗೆ ಗೊತ್ತಿದ್ದಿಲ್ಲ ರೀ. ಮತ್ತು ನಿಮ್ಗೆ ಯಾವಾಗ ಬಿತ್ತನೆ ಮಾಡ್ತಾರೋ ಯಾವಾಗ ಬೆಳೆ ಬರ್ತೈತಿ ಗೊತ್ತಿಲ್ಲ ಅಂದ್ರೆ ಹೆಂಗ್ರಿ ಸರ? ಹೌದ್ರಿ, ಬೆಳೆ ಬಂದ ಮ್ಯಾಗ ಇಟ್ಕೊಳಕ್ಕೆ ಬರಂಗಿಲ್ಲ ಸರ. ತೊಗರಿ ಒಂದು ಇಪ್ಪತ್ತು ದಿನದಾಗ ಬುರ್ಬುರಿ ಆತಾವು, ಹುಳ ಆತಾವು. ನೀವೇನಾರು ಅದಿಲ್ಲಿ ಬಿಜಾಪುರ ಮತ್ತು ಬಾಗಲಕೋಟದಾಗ ಒಂದು ಸ್ಟೋರೇಜ್ ಮಾಡಿದ್ರೆ ನಾವು ಇಡ್ತಿದ್ವಿ ಖರೆ. ಏನು ಮಾಡೋದ್ರಿ, ರೈತರು ಬಿತ್ತನೆ ಮಾಡಿದ ಖರ್ಚ, ಔಷಧ ಹೊಡೆದವ್ರ ಖರ್ಚ, ಅಂಗಡಿನವ್ರು ಯಾರು ಕೇಳ್ತಾರನ್ರಿ? ಮಾಡ್ರಿ, ಜಲ್ದಿ ಮಾಡ್ರಿ. ಏನು ಒಂದು ಒಂದು ಸುಳಿವು ಇಲ್ಲ ಅದ್ರದ್ದು. ಹೌದ್ರಿ, ಮಾಡಬೇಕು. ಇದ್ರಾಗ ಏನೋ ಅಂತ ಕಾಣ್ತೈತಿ ನನಗೆ. ಎಲ್ಲ ಹಲ್ಲಿದ್ದಾಗ ಕಡ್ಲಿಲ್ಲ ತಕ್ಕ, ಕಡ್ಲಿದ್ದಾಗ ಹಲ್ಲಿಲ್ಲ ಅಂತೇಳಿ ಎಲ್ಲ ರೈತರು ಮಾರ್ಕೊಂಡ ಮ್ಯಾಗ ನೀವು ಬ ತೊಗರಿ ಬೆಂಬಲ ಕೇಂದ್ರ, ಕಡ್ಲಿ ತುಂಬೋ ಕೇಂದ್ರ ಮಾಡ್ತೀರಂದ್ರೆ ಹೆಂಗ್ರಿ ಸರ? ಯಾರಿಗೆ ಉಪಯೋಗ ಇದು ಎಲ್ಲ? ಏಳುವರೆ ಸಾವಿರ ಅಲ್ಲ, ಏಳು ಸಾವಿರ ಬಂದು ನಿಂತೈತಿ ಈಗ ತೊಗರಿ ಬೆಲೆ. ಒಂಬತ್ತು ಸಾವಿರ ಹನ್ನೊಂದು ಸಾವಿರ ಇದ್ದಂಥ ತೊಗರಿ ಬೆಲೆ. ಹಂಗಿತ್ತಂದ್ರೆ ನಿಮ್ಮ ನಿಮ್ಮ ಕಡೆ ನೋಡ್ತಿದ್ದಿಲ್ಲ ನಾವು ಸರ. ಮಾಡ್ರಿ, ಮಾಡೋರಿದ್ರ ಚೀಲಗಳು ತಂದು ಬಿಡ್ರಿ, ತೂಕ ಮಾಡೋರ್ನ ತೊಗೊಂಡು ಬರ್ರಿ, ಚಾಲೂ ಮಾಡ್ತಾರಂತೆ ಅನೌನ್ಸ್ ಮಾಡ್ರಿ ಸರ. ಬೋರ್ಡ್ ಹಚ್ಚ್ರಿ, ರೈತ ಇಟ್ಕೊಂಡು ಕೊಂಡಿರ್ತಾರು. ಹೌದ್ರಿ, ಹಾಂ ಮಾಡ್ರಲ್ಲ. ಎಲ್ಲ ಎಲ್ಲ ತೊಗರಿ ಎಲ್ಲ ರಾಶಿ ಆದ್ಮ್ಯಾಗ ಮತ್ತೆ ಬಿತ್ತನ್ ಟೈಮ್ದಾಗ ನೀವು ಎಲ್ಲ ತೊಗರಿ ಬೆಂಬಲ ಕೇಂದ್ರ ಚಾಲೂ ಮಾಡ್ತೀನಿ, ಕಡ್ಲಿ ಇದು ಮಾಡ್ತೀನಿ, ಎದಕ್ಕೆ ಘೋಷಣೆ ಮಾಡ್ತೀರಿ ಸರ? ಎಷ್ಟು ಇದು ಮಾಡ್ತೀರಿ ಅದಕ್ಕೆ? ಅಂದ್ರೆ ಎಲ್ಲ ಮುಗಿದ ಮ್ಯಾಗ ಮಾಡ್ಬೇಕಂತ ಮಾಡಿದಿರೋ ಅಥವಾ ಹೆಂಗೆ ಏನು ಗೊತ್ತಾಗ್ತಾ ಇಲ್ಲ. ಮಾಡ್ರಿ, ರೇಟ್ ಎಲ್ಲ ಇಳ್ಳೆ ಆತಾವು, ರೈತರೆಲ್ಲ ಕಂಗಾಲಾಗ್ಯಾರು. ಹಾಂ ಮಾಡ್ರಿ, ಇಡ್ತೀನಿ ನೋಡ್ರಿ ಸರ ಫೋನ್. ಹಾಂ ಮೊದಲು ನೋಡ್ಕೋರಿ ಸರ್, ಯಾವಾಗ ಬಿತ್ತನೆ ಮಾಡ್ತಾರೋ ಯಾವಾಗ ಬೆಳೆ ಬರುತ್ತೆ ಅದನ್ನೆಲ್ಲ ವಿಚಾರ ಮಾಡಿ ಮಾಡ್ಬೇಕ್ರಿ ನೀವು ಎಲ್ಲ. ನೀವು ಒಂದು ಅಧಿಕಾರದಾಗ ಇರ್ತೀರಿ.
ಹೌದ್ರಿ, ಮತ್ತು ಕೃಷಿ ಮಂತ್ರಿ ಮಾಡ್ಯಾರ ನಿಮಗೆ ಕೇಳ್ಬೇಕಲ್ಲ, ಮತ್ತೇನೇನು ಮುಖ್ಯಮಂತ್ರಿ ಕೇಳೋಣ ಏನು ಪ್ರಧಾನಮಂತ್ರಿ ಕೇಳೋಣ್ರಿ? ನೀವು ಮಾಡ್ಬೇಕು ಅದನ್ನೆಲ್ಲ. ರೈತರ ಪರವಾಗಿ ನೀವು ಕೃಷಿ ಮಂತ್ರಿ ಆಗಿರಂದ್ರೆ ನೀವು ಅದನ್ನು ಮಾಡಬೇಕು. ಹ್ಞೂ ಮಾಡ್ರಿ. ಮತ್ತು ಟೈಮ್ದಾಗ ರಾಶಿ ಮಾಡ್ತಿರ್ತಾರೆ ರೈತ, ಅವ್ನು ಬೆಂಬಲ ಬೆಲೆ ಕೊಡಬೇಕು, ಬೆಂಬಲ ಕೇಂದ್ರ ತೆಗಿಬೇಕು ಅನ್ನೋದು ನಿಮ್ಗೆ ವಿಚಾರ ಇಲ್ರಿ? ಹಾಂ, ಮತ್ತೊಂದು ಬರ್ತೇನೆ ರೀ. ಏಳುವರೆ ಸಾವಿರ ರೂಪಾಯಿದಾಗ ಬೆಂಬಲ ಕೇಂದ್ರ ಮಾಡ್ಲಕ್ಕ ಪ್ರಕಟ ಮಾಡಿಬಿಡ್ರಿ, ಟಿ ವ್ಯಾಗ ರೇಡಿಯೋದಾಗ ಎಲ್ಲ ಅನೌನ್ಸ್ ಮಾಡಿರಿ, ಎಲ್ಲ ರೈತರು ಇಟ್ಕೋತಾರ, ಬೆಂಬಲಕ್ಕೆ ಹಾಕ್ತಾರೆ. ಇಡ್ತೀನಿ ನೋಡಿರಿ ಸರ್ ಫೋನ್.
ಜೂನ್ ತಿಂಗಳಲ್ಲಿ ಮೃಗಶಿರ ನಕ್ಷತ್ರದ ಮೃಗಶಿರ ಮಳೆಗೆ ನಾವೆಲ್ಲ ಬಿತ್ತನೆ ಮಾಡಿ ಆರಾರು ತಿಂಗಳ ಬೆವರು ಸುರಿಸಿರ್ತೀವಿ. ಇದಕ್ಕೆ ಯಾರೋ ಒಬ್ಬರು ಮೂಲೆಯಲ್ಲಿ ಕೂತ್ಕೊಂಡು ದೊಡ್ಡ ಸ್ಟೋರೇಜ್ನಲ್ಲಿ ಇಟ್ಕೊಂಡು ಬೇಳೆ ಮಾಡಿಕೊಂಡು ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಾನೆ, ಅವನಿಗೆ ಕೇಳಲ್ಲ ನೀವು. ಅದ್ರ ಬೆಲೆ.